ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಸಮಸ್ತ ನಾಲ್ಕು ಸಾರಿಗೆ ನಿಗಮಗಳ ಅಧಿಕಾರಿಗಳಿಗೂ ಹಾಗೂ ನೌಕರರಿಗೂ ಮತ್ತು ಪ್ರಯಾಣಿಕರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ವಿಷಯ ಏನಂತಂದ್ರೆ, ಬಸ್ ಚಾರ್ಜವನ್ನು ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಏರ್ಸ್ ಏರಿಸ್ತಾರ ಅನ್ನುವಂಥ ಸುದ್ದಿಯನ್ನು ಪೇಪರ್ ನ್ಯೂಸ್ನಲ್ಲಿ ಇವತ್ತು ನೋಡಿದೆ ನಾನು. ಆ ನ್ಯೂಸಿನ ಬಗ್ಗೆ ಒಂದಿಷ್ಟು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆರೇಳು ವರ್ಷಗಳಿಂದ ಬಸ್ ಚಾರ್ಜವನ್ನು ಏರಿಸಿಲ್ಲ, ಏರಿಸಲಿ, ಏರಿಸುವುದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಅದರ ಒಂದಿಷ್ಟು ಜನರಿಗೆ ಇದರಿಂದ ಕಷ್ಟ ಆಗ್ಬೋದು, ಇನ್ನಷ್ಟು ಜನರಿಗೆ ಒಳ್ಳೆಯದೂ ಆಗ್ಬೋದು. ಯಾಕಂದ್ರೆ ಸಾರಿಗೆ ನೌಕರರಿಗೆ ಪೇಮೆಂಟ್ ಹೆಚ್ಚಿಗೆ ಮಾಡಲಿಕ್ಕಾಗಿರ್ಬೋದು, ಇನ್ನಿತರ ರೀತಿ ಯಾವುದೇ ಕಾರಣದಿಂದ ಒಳ್ಳೇದಾಗ್ಬೋದು. ಆದ್ರೆ ಜನಸಾಮಾನ್ಯರಿಗೆ ಒಂದಿಷ್ಟು ಹೊರೆ ಆಗ್ಬೋದು. ಇರಲಿ, ಈಗ ಮಾತಾಡ್ತಕ್ಕಂಥ ವಿಷಯ ಏನು ಪ್ರಮುಖ ಅಂತಂದ್ರೆ, ಈ ಬಸ್ ಚಾರ್ಜನ್ನ ಏರಿಸ್ತಾರಲ್ಲ, ಮೊದಲು ಹೆಂಗಿತ್ತಂದ್ರೆ ಅರ್ಧ ಸ್ಟೇಜಿಗೆ ಏಳು ರೂಪಾಯಿ ಇತ್ತು. ಜನಸಾಮಾನ್ಯರು ಸರಿಯಾಗಿ ಅದನ್ನು ಕೊಡದೆ ಐದು ರೂಪಾಯಿ ಕೊಡ್ತಿದ್ರು. ಹಿಂಗಾಗಿ ಏನು ಮಾಡಿದ್ರು, ಅದನ್ನು ಐದು ರೂಪಾಯಿಗೆ ತಂದು ನಿಲ್ಲಿಸಿ ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂಥೇಳಿ ಆ ರೀತಿ ಮಾಡಿದರು. ಅದಕ್ಕೆ ಈ ಸರ್ದೇಕ ಹಾಫ್ ಸ್ಟೇಜಿಗೆ ಹತ್ತು ರೂಪಾಯಿ ಚಾರ್ಜ್ ಆಗಬೇಕು. ಅಂದ್ರೆ ಯಾವ ರೀತಿ ಆಗಬೇಕು ಬಸ್ ಚಾರ್ಜ್ ಅಂತಂದ್ರೆ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಈ ರೀತಿ ಆಗೋದ್ರಿಂದ ಜನಸಾಮಾನ್ಯರಿಗೆ ಹಣವನ್ನು ಕೊಡಲಿಕ್ಕೆ ಮತ್ತು ತಗೊಳ್ಳಿಕ್ಕೆ, ವ್ಯವಹಾರ ಮಾಡಲಿಕ್ಕೆ ಒಂದು ಅನುಕೂಲ ಆಕೈತಿ. ಈಗ ಒಂದಿಷ್ಟು ಕಡೆ ಹೇಗಿದೆ ಅಂತಂದ್ರೆ ಎಂಬತ್ತೊಂದು, ಎಪ್ಪತ್ತೊಂದು, ಐವತ್ತೊಂದು, ಅರವತ್ತೊಂದು, ಮೂವತ್ತೊಂದು ಒಂದೊಂದು ರೂಪಾಯಿ ಯಾವ ಪ್ರಯಾಣಿಕನೂ ನೀಡುವುದಿಲ್ಲ. ಅಲ್ಲೇ ಪ್ರಯಾಣಿಕ ಮತ್ತು ಏನತಿ ನಿರ್ವಾಹಕರ ನಡುವೆ ವಾದ ವಿವಾದಗಳು ನಡೀತಾವು, ಜಗಳಗಳು ನಡೀತಾವು, ಕೋರ್ಟ್ ಮೆಟ್ಟಿಲ ಏರುವಂಥ ಪರಿಸ್ಥಿತಿ ಬರ್ತದೆ ಕೇವಲ ಒಂದು ರೂಪಾಯಿ ಸಲುವಾಗಿ.
ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ನು ಇಷ್ಟೆಲ್ಲ ಅಡ್ಡಾಡುವಂಥ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ದಯವಿಟ್ಟು ದಯವಿಟ್ಟು ನಾ ಮತ್ತೊಮ್ಮೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ಈ ಬಸ್ ಚಾರ್ಜವನ್ನು ನಿಗದಿ ಮಾಡುವಂಥ ಅಧಿಕಾರಿಗಳು ಈ ಕೊರಿಯನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಹತ್ತೊಂಬತ್ತು ರೂಪಾಯಿ, ಇಪ್ಪತ್ತೊಂಬತ್ತು ರೂಪಾಯಿ, ಮೂವತ್ತೊಂದು ರೂಪಾಯಿ, ಒಂಬತ್ತು ರೂಪಾಯಿ ಈ ರೀತಿ ಮಾಡಿ ಪ್ರಯಾಣಿಕ ಮತ್ತು ನಿರ್ವಾಹಕರ ನಡುವೆ ತೊಂದರೆ ಆಗದಂತೆ ಮಾಡಿ ಮಾಡಿ ಮಾಡಲಿ, ತೊಂದರೆ ಆಗುವಂಥ ಮಾಡಬೇಡ್ರಿ ಅಂಥೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ತಾ ಇದ್ದೀನಿ. ಯಾಕಂತಂದ್ರೆ ಈ ಸದ್ಯ ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತಾನೆ ನಮ್ಮ ಮುಂದೆ. ಬಾಗಲಕೋಟೆಯಿಂದ ಮುಧೋಳ ಬರಬೇಕಾದ್ರೆ ಎಂಬತ್ತೊಂದು ರೂಪಾಯಿ ಚಾರ್ಜು, ನವನಗರದಿಂದ ಮುಧೋಳ ಬರಬೇಕಾದ್ರೆ ಎಪ್ಪತ್ತೊಂದು ರೂಪಾಯಿ ಚಾರ್ಜು, ಮುಂದೆ ಗದ್ದನಕೇರಿ ಕ್ರಾಸ್ದಿಂದ ಮುಧೋಳ ಬರಬೇಕಾದ್ರೆ ಅರವತ್ತೊಂದು ರೂಪಾಯಿ ಚಾರ್ಜು, ಹೊಳ್ಳೆ ಕಲಾದಗಿಯಿಂದ ಮುಧೋಳ ಬರಬೇಕಾದ್ರೆ ಐವತ್ತೊಂದು ರೂಪಾಯಿ ಚಾರ್ಜು. ಪ್ರತಿ ಒಂದೊಂದು ಹಂತದೊಳಗೆ ಒಂದೊಂದು ರೂಪಾಯಿ ನೀವು ಈ ರೀತಿ ಮಾಡಿದ್ರೆ ಪ್ರತಿ ಸ್ಟೇಜ್ನೊಳಗೆ ಹದಿನೈದರಿಂದ ಇಪ್ಪತ್ತು ಪ್ರಯಾಣಿಕರು ಹಚ್ತಾರೆ. ಪ್ರತಿಯೊಬ್ಬರು ಒಂದೊಂದು ರೂಪಾಯಿ ಕೊಡ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಪ್ರಯಾಣಿಕ ಮತ್ತು ನಿರ್ವಾಹಕರ ನಡುವೆ ವಾದಗಳು ನಡೀತಾವು, ಜಗಳಗಳು ನಡೀತಾವು. ಆದರೆ ಒಂದಿಷ್ಟು ಅನುಕೂಲತೆ ಇದೆ, ಸಂಸ್ಥೆ ಮಾಡಿದೆ. ಏನಂತಂದ್ರೆ ಫೋನ್ಪೇಯನ್ನು ಮಾಡಿದೆ. ಆದ್ರೆ ಫೋನ್ಪೇ ಕೇವಲ ಒಂದಿಷ್ಟು ಜನಗಳು ಮಾತ್ರ ಉಪಯೋಗ ಮಾಡ್ತಾರೆ, ಎಲ್ಲರಿಗೂ ಉಪಯೋಗ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರಿಗೇನೋ ಬೇರೆ ತೊಂದರೆಗಳು ಇರಬಹುದು. ಅದಕ್ಕೆ ದಯವಿಟ್ಟು ನಾನು ಏನು ಕೇಳ್ಕೊತಾ ಇದ್ದೀನಿ ಅಂತಂದ್ರೆ, ಈ ಐವತ್ತೊಂದು, ಇಪ್ಪತ್ತೊಂದು, ಅರವತ್ತೊಂದು, ಎಪ್ಪತ್ತೊಂದು ಒಂದೊಂದು ರೂಪಾಯಿ ಏನೈತಿಲ್ಲ ಅದನ್ನು ಮಾಡೋದು ಎಪ್ಪತ್ತೈದು ಮಾಡಿರಿ, ಅರವತ್ತೈದು ಮಾಡಿರಿ, ತೊಂಬತ್ತೈದು ಮಾಡಿರಿ, ನಲವತ್ತೈದು ಮಾಡಿರಿ, ಐದೈದು ರೂಪಾಯಿದಂತೆ ಮಾಡಿರಿ. ಅಂದ್ರೆ ಜನಸಾಮಾನ್ಯನ ಮಾನ್ಯರಿಗೆ ನಾವು ಕೊಡಲಿಕ್ಕೆ ಮತ್ತು ತಗೊಳ್ಳಿಕ್ಕೆ ಅಂತ ಅನುಕೂಲ ಆಕೈತಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದೇ ರೀತಿ ಇಂತಿ ಹತ್ತೊಂಬತ್ತು, ಆಮೇಲೆ ಏನೈತಿ ಒಂಬತ್ತು, ಹ ಇಪ್ಪತ್ತೊಂಬತ್ತು, ಹಿಂಗೆ ಒಂದೊಂದು ರೂಪಾಯಿ ನೀವು ಕಡಿಮೆ ಮಾಡಿದ್ರೆ ನಿರ್ವಾಹಕರಿಗಂತ ಕೊಡ್ಲಿಕ್ಕೆ ಅಂತ ತೊಂದರೆ ಆಕತಿ. ಒಂದೊಂದು ರೂಪಾಯಿ ಪ್ರತಿಯೊಬ್ಬರಿಗೆ ಕೊಡ್ಲಿಕ್ಕೆ ತೊಂದರೆ ಆಕತಿ. ಆ ಒಂದು ರೂಪಾಯಿ ಕೊಡದೇ ಇದ್ರೆ ಅವ್ರು ಬೈದಾದ್ರೂ ಹೋಗ್ಬೋದು, ಇಲ್ಲ ಅಂತಂದ್ರೆ ಅದರಿಂದ ಜಗಳಾದ್ರೂ ತಕ್ಕೋಬೋದು, ಇನ್ನಿತರ ಏನೋ ಸಮಸ್ಯೆಗಳಾದ್ರೂ ಉದ್ಭವ ಆಗ್ಬೋದು. ಯಾಕಂದ್ರೆ ಇದು ಬೇಕಂತಾದ್ರೂ ಆಗ್ಬೋದು, ಬ್ಯಾಡಂತಾದ್ರೂ ಆಗ್ಬೋದು. ಒಂದಿಷ್ಟು ಜನ ಇದರಿಂದ ಏನೈತಿ ಸಮಸ್ಯೆಗಳಿಗೆ ಸಾಕಷ್ಟು ಈಗಾಗಲೇ ಏನೈತಿ ಒಳಗಾಗಿದ್ದಾರೆ. ಅದಕ್ಕೆ ದಯವಿಟ್ಟು ನಾನು ತಮ್ಮಲ್ಲಿ ಏನೈತಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ನನ್ನ ಮಾತಲ್ಲಿ ಏನಾದರೂ ತಪ್ಪಾಗಿದ್ದರೆ, ನಾನು ಮಾತಾಡಿದ್ದು ಪ್ರಯಾಣಿಕರಿಗಾಗಲಿ ಅಥವಾ ಏನೈತಿ ನಮ್ಮ ಸಾರಿಗೆ ಸಾರಿಗೆ ಏನೈತಿ ಸಂಸ್ಥೆ ಏನೈತಿ ಅಧಿಕಾರಿಗಳಿಗಾಗಲಿ ಏನಾದರೂ ತಪ್ಪು ಮಾತಾಡಿದರೆ ನನ್ನಲ್ಲಿ ಕ್ಷಮೆ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನ ಏನೈತಿ ಮುಗಿಸ್ತಾ ಇದ್ದೀನಿ. ನನ್ನ ಮಾತನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ.